ನಮ್ಮ ಉಸಿರು, ನಮ್ಮ ಕಸುವು ಕನ್ನಡ, ನಮ್ಮ ಹೆಸರು.
ಅಲ್ರಿ, ಬೆನ್ ಮಾಡ್ಬೇಡ್ರಿ. ಅಲ್ಲ ಇವ್ರೆ, ನೀವು ನಿಂತ್ಕೊಳ್ರಿ, ಸೈಡ್ ನಿಂತ್ಕೊಳ್ರಿ. ಸರ್, ಒಂದು ನಿಮಿಷ ಸರ್, ಸರ್, ಸರ್.
Red slow up.
ಏರಿಸಿ ಹಾರಿಸಿ ಕನ್ನಡದ ಬಾವುಟ, ಹಾರಿಸಿ ತೋರಿಸಿ ಕೆಚ್ಚೆದೆಯ ಬಾವುಟ ಎನ್ನುವ ಬಿ ಎಂ ಶ್ರೀ ಅವರ ವಾಣಿಯಂತೆ ಕರುನಾಡ ಕಂಪನ ಇಡೀ ವಿಶ್ವಕ್ಕೆ ಹರಡಲು ದಿಗಂತದಂತ ಮುಖ ಮಾಡಿದೆ.
March. Red center dress. Red slow march.
ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ, ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಡಿಂಡಿಮವನ್ನ ಬಾರಿಸ್ತಾ ಇದೀಗ ಪಥ ಸಂಚಲನ ತಂಡಗಳ ವೀಕ್ಷಣೆಯನ್ನು ಮಾಡ್ತಿದ್ದಾರೆ ಸನ್ಮಾನ್ಯರು, ಗಣ್ಯರು. ಪರೇಡ್ ಪರಿವೀಕ್ಷಣೆ. ಸರ್ವರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ, ಪ್ರತಿ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ವಂದನೆ ಪ್ರತಿ ವಂದನೆಯನ್ನ ಸಲ್ಲಿಸ್ತಾ ಮಾನ್ಯರು ಪಥ ಸಂಚಲನ ತಂಡಗಳ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ, ಪರೇಡ್ ಪರಿವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಅತ್ಯಂತ ಶಿಸ್ತುಬದ್ಧವಾಗಿ ನಿಂತ.
ಪೊಲೀಸ್ ತಂಡ ಇದೀಗ ಧ್ವಜವಂದನೆಯನ್ನ ಸಲ್ಲಿಸ್ತಾ ಇದೆ. ಶ್ರೀಮತಿ ಶಾರದಮ್ಮ, ಶ್ರೀ ಶಿವಶರಣ ಎಸ್ಐ ಅವರ ನೇತೃತ್ವದಲ್ಲಿ ಪೊಲೀಸ್ ತಂಡ ಅತ್ಯಂತ ಶಿಸ್ತುಬದ್ಧವಾಗಿ ನಾಡಿನ ಹಿರಿಮೆ ಗರಿಮೆಯನ್ನ ಸಾರ್ತಾ ಸಾಕ್ತಾ ಇದೆ. ಅದರ ಹಿಂದೆಯೇ ಪಿ ಕುಮಾರ್ ಅವರ ನೇತೃತ್ವದಲ್ಲಿ ಗೃಹ ರಕ್ಷಕ ದಳ ಅದರ ಹಿಂದೆಯೇ ಆಗಮಿಸ್ತಾ ಇದೆ. ಸಿಪಿಎಸ್ ಶಾಲೆಯ ಗಂಗಾವತಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಫಿರ್ದೋಶ್ ಅವರ ನಾಯಕತ್ವದಲ್ಲಿ ಧ್ವಜ ವಂದನೆ ಗಣ್ಯಮಾನ್ಯರಿಗೆ. ಸಿಪಿಎಸ್ ಶಾಲೆಯ ವಿದ್ಯಾರ್ಥಿಗಳು ಸ್ಕೌಟ್ಸ್ ಅಂಡ್ ಗೈಡ್ಸ್ ನಾಯಕಿ ಫಿರ್ದೋಶ್ ಫಿರ್ದೋಶ್ ಅವರ ನಾಯಕತ್ವದಲ್ಲಿ ಸಿಪಿಎಸ್ ಶಾಲೆಯ ಮಕ್ಕಳು ಇದೀಗ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಫಿರ್ದೋಶ್ ಅವರ ನಾಯಕತ್ವದಲ್ಲಿ ಅದರ ಹಿಂದೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಹೀನಾ ಕೌಸರ್ ಅವರ ನಾಯಕತ್ವದಲ್ಲಿ ಸಿಪಿಎಸ್ ಶಾಲೆ ಭಾರತ ಸೇವಾ ದಳ. ಹೀನಾ ಕೌಸರ್, ಸಿಪಿಎಸ್ ಶಾಲೆ ಭಾರತ ಸೇವಾ ದಳ ನೇತೃತ್ವ ಹೀನಾ ಕೌಸರ್. ಅತ್ಯಂತ ಶಿಸ್ತುಬದ್ಧವಾಗಿ ಹೆಜ್ಜೆಯನ್ನ ಹಾಕಿ ಕಣ್ಮನವನ್ನ ಸೆಳೀತಾ ಇದ್ದಾರೆ. ಸೊ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಅದರ ಹಿಂದೆಯೇ ನೂರನೇದ H R Sarojamma Bharat scouts and guides, ಅದರ ಒಟ್ಟಿಗೆ ರೇಣುಕಾ ಎಚ್ ಆರ್ ಸರೋಜಮ್ಮ ಭಾರತ ಸೇವಾದಳ ಘಟಕ ಗಂಗಾವತಿ ರೇಣುಕಾ ಅವರ ನೇತೃತ್ವದಲ್ಲಿ. ಅದರ ಹಿಂದೆ ಹೆಜ್ಜೆ ಹಾಕ್ತಾ ಇದ್ದಾರೆ ಅರವಿಂದ್ ಅವರ ನಾಯಕತ್ವದಲ್ಲಿ ಎಸ್ ಸಿ ಬಿ ಆರ್ ತೆಲುಗು ಮಾಧ್ಯಮ ಪ್ರೌಢಶಾಲೆ ವಿದ್ಯಾನಗರ ಅರವಿಂದ್ ಅವರ ನಾಯಕತ್ವದಲ್ಲಿ. ಹಾಗೆ ಆಂಗ್ಲ ಮಾಧ್ಯಮ ವಿದ್ಯಾನಗರ ನಾಯಕ ಸಾಯಿ ರೋಹಿತ್, ಕೊಟ್ಟೂರೇಶ್ವರ ಪ್ರೌಢಶಾಲೆಯ ಸೇವಾದಳ ನಾಯಕ ಪಂಕಜ್, ಕೊಟ್ಟೂರೇಶ್ವರ ಪ್ರೌಢಶಾಲೆಯ ಪಂಕಜ್ ಅವರ ನೇತೃತ್ವದಲ್ಲಿ ಸೇವಾ ಭಾರತೀಯ ಸೇವಾದಳ. ಅದರ ಹಿಂದೆಯೇ ಹನುಮೇಶ್ ಅವರ ನಾಯಕತ್ವದಲ್ಲಿ ಶ್ರೀ ಕೊಟ್ಟೂರೇಶ್ವರ ಪ್ರೌಢಶಾಲೆ scouts and guides scouts and guides Shri Kottureshwara ಪ್ರೌಢಶಾಲೆ ಹನುಮೇಶ್ ನೇತೃತ್ವದಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಹೆಜ್ಜೆಯನ್ನ ಹಾಕಿದ್ದಾರೆ. ಸ್ತಬ್ಧ ಚಿತ್ರಣ ಸರ್ಕಾರಿ ಕನ್ನಡ ಮತ್ತು ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಇಸ್ಲಾಂಪುರ. ಅತ್ಯಂತ ಮನಮೋಹಕವಾದಂತಹ ಸ್ತಬ್ಧ ಚಿತ್ರವನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಸರ್ಕಾರಿ ಕನ್ನಡ ಮತ್ತು ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಇಸ್ಲಾಂಪುರ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸ್ತಬ್ಧ ಚಿತ್ರಣ.
ತಮ್ಮ ತಮ್ಮ ತುಕಡಿಯನ್ನು ನಿಲ್ಲಿಸಿ.
ಅದರೊಟ್ಟಿಗೆ ಬಿಷಪ್ ಹೋಗನ್ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಗಂಗಾವತಿ, ಬಿಷಪ್ ಹೋಗನ್ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಗಂಗಾವತಿ, ಶಾಂತಿ ನಿಕೇತನ ಪ್ರೌಢಶಾಲೆ ಗಂಗಾವತಿಯವರ ಸ್ತಬ್ಧ ಚಿತ್ರ ಅತ್ಯಂತ ಮನಮೋಹಕವಾಗಿ ಎಲ್ಲರ ಕಣ್ಣು ಮನವನ್ನ ಸೆಳೀತಾ ಇದೆ. ತುಂಬಾ ಮನಮೋಹಕವಾಗಿ ವಿದ್ಯಾರ್ಥಿಗಳು ಕಾಣಿಸ್ಕೊಳ್ತಾ ಇದ್ದಾರೆ. ತುಂಬಾ ಅಭಿನಂದನೆಗಳು. ಈಗ ಮಾನ್ಯರಿಂದ ಸಭಿಕರಿಗೆ ವಂದನೆಯನ್ನ ಸಲ್ಲಿಸ್ತಾ ಪ್ರತಿಯೊಬ್ಬರಿಗೂ ಗೌರವದ ನಮಸ್ಕಾರವನ್ನ ಹೇಳ್ತಾ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಕನ್ನಡ ನಾಡನುಡಿಯ ಹೆಮ್ಮೆಯನ್ನ ಸಾರ್ತಾ ಪಥ ಸಂಚಲನ ತಂಡಗಳ ವೀಕ್ಷಣೆಯನ್ನ ಪಾರೆ ಪಾರೆ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಜನಪ್ರಿಯ ಶಾಸಕರಾದಂತಹ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವರು ಅವರೊಟ್ಟಿಗೆ ಧ್ವಜಾರೋಹಣ ನೆರವೇರಿಸಿಕೊಂಡಂತ.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಪನ್ನ ಷಡಕ್ಷರಿ ಪೊನ್ನ, ಹಂಪಲ ಕುಮಿಪತಿ ಚೆನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕರ. ನೇಗಿಲ ಹಿಡಿದ ಹೊಲಗಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ಕೃಷ್ಣ ಶರಾವತಿ ತುಂಗ, ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಜ್ಞಾನ, ಜನಕನ ಹೋಲುವ ದೊರೆಗಳ ಧಾಮ, ನಾಯಕ ವೈದಿಕರ ರಾಮ.
ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೇಗರವಾಡಿ, ಭಾರತಿ ಪ್ರೌಢಶಾಲೆ ವಿದ್ಯಾರ್ಥಿನಿ, ಶಾಹಿದ್ ಲಯನ್ಸ್ ಪ್ರೌಢಶಾಲೆ ಸಾಯಿನಾಥ್ ಸಾಯಿನಾಥ್.
ಸ್ಥಾಪಿಸಿದ ಸ್ಮರಣಾರ್ಥವಾಗಿದೆ. ರಾಜ್ಯಗಳ ಪುನರ್ವಿಂಗಡಣಾ ಕಾಯ್ದೆಯಡಿಯಲ್ಲಿ ಎಲ್ಲ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಲಿ ರಾಜ್ಯದಲ್ಲಿ ಕಾನೂನು ರೂಪಿಸಲಾಗಿದೆ. ಕರ್ನಾಟಕವನ್ನು ಏಕೀಕೃತ ಕನ್ನಡ ಮಾತನಾಡುವ ರಾಜ್ಯವಾಗಿ ಸ್ಥಾಪಿಸುವುದು ವಿವಿಧ ಪ್ರದೇಶಗಳಲ್ಲಿನ ಕನ್ನಡ ಭಾಷಿಕರು ಬಹುಕಾಲದ ಕನಸಾಗಿತ್ತು. ಹತ್ತೊಂಬತ್ತು ನೂರ ಐವತ್ತಾರಕ್ಕಿಂತ ಮೊದಲ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ವಿವಿಧ ರಾಜ್ಯಗಳು ಮತ್ತು ಪ್ರಾಂತ್ಯಗಳಲ್ಲಿ ವಿಂಗಡಿಸಲಾಗಿತ್ತು. ಏಕತೆ ಮತ್ತು ಸಾಂಸ್ಕೃತಿಕ ಗುರುತನ್ನು ಬಲವಾದ ಚಳುವಳಿಯ ಮೂಲಕ ಈ ಪ್ರದೇಶಗಳನ್ನು ನಾವು ಈಗ ಕರ್ನಾಟಕ ಎಂದು ಕರೆಯುವ ರಾಜ್ಯವಾಗಿ ಏಕೀಕರಣವಾಗಿದೆ. ಕರ್ನಾಟಕ ಎಂಬ ಹೆಸರನ್ನು ಹತ್ತೊಂಬತ್ತು ನೂರ ಎಪ್ಪತ್ ಎಪ್ಪತ್ತ್ಮೂರರಲ್ಲಿ ಅಧಿಕೃತವಾಗಿ ಅಳವಡಿಸಿಕೊಳ್ಳಲಾಯಿತು. ಹಿಂದಿನ ಮೈಸೂರು ರಾಜ್ಯದ ಹೆಸರನ್ನು ಬದಲಾಯಿಸಿ ಕನ್ನಡಿಗರಿಗೆ ಹೊಸ ಗುರುತು ಮತ್ತು ಹೆಮ್ಮೆಯ ಅರ್ಥವನ್ನು ತಂದಿತು. ಕರ್ನಾಟಕ ರಾಜ್ಯೋತ್ಸವವು ರಾಜ್ಯೋತ್ಸವದ ಆಚರಣೆಯ ದಿನ ಮಾತ್ರವಲ್ಲದೆ ಕರ್ನಾಟಕದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಗುರುತುಗಳನ್ನು ನೆನಪಿಸುತ್ತದೆ. ಇದು ಕನ್ನಡಿಗರಲ್ಲಿ ಏಕತೆಯನ್ನು ಬೆಳೆಸುತ್ತದೆ ಮತ್ತು ಜನರನ್ನು ತಮ್ಮ ಭಾಷೆ, ಕಲೆ ಮತ್ತು ಸಂಪ್ರದಾಯಗಳ ಬಗ್ಗೆ ಹೊಂದಿರುವ ಹೆಮ್ಮೆಯನ್ನು ಬಲಪಡಿಸುತ್ತದೆ. ಮತ್ತು ಕರ್ನಾಟಕದ ರಾಜ್ಯೋತ್ಸವದ ಆಚರಣೆಯು ರಾಜ್ಯದ ಚೈತನ್ಯ ಮತ್ತು ಸ್ಥಿತಿಗತಿಗಳನ್ನು ಗೌರವಿಸುವ ವರ್ಣರಂಜಿತ ಹಬ್ಬಗಳ ಮತ್ತೊಂದು ವರ್ಷದ ಭರವಸೆಯನ್ನು ನೀಡುತ್ತದೆ.
ಕರ್ನಾಟಕ ರಾಜ್ಯೋತ್ಸವವು ಹೆಮ್ಮೆ, ಏಕತೆ ಮತ್ತು ಆಚರಣೆಯ ದಿನವಾಗಿದೆ. ಇದು ನಮ್ಮ ಬೇರುಗಳನ್ನು ನೆನಪಿಸಿಕೊಳ್ಳುವ ಮತ್ತು ನಮ್ಮ ರಾಜ್ಯದ ಸಾಧನೆಗಳನ್ನು ಗೌರವಿಸುವ ಸಂದರ್ಭವಾಗಿದೆ. ಭಾಷೆ, ಜಾತಿ ಮತ್ತು ಧರ್ಮದ ಅಡೆತಡೆಗಳನ್ನು ಮೀರಿ ನಿರಂತರವಾಗಿ ಸಮೃದ್ಧಿಯಾಗುವ, ಅದರ ಶ್ರೀಮಂತ ಸಂಸ್ಕೃತಿಯನ್ನು ಸ್ವೀಕರಿಸುವ ಮತ್ತು ನಮ್ಮ ಮಹಾನ್ ರಾಷ್ಟ್ರದ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಕೊಡುಗೆ ನೀಡುವ ಕರ್ನಾಟಕವನ್ನು ನಿರ್ಮಿಸಲು ಒಟ್ಟಾಗಿ ಕೆಲಸ ಮಾಡುವ ಪ್ರತಿಷ್ಠೆ ಪ್ರತಿಜ್ಞೆ ತೊಡೋಣ.
ಒಬ್ಬ ಶಾಸಕನಾಗಿ ಈ ಹಿಂದೆ ಅಧಿಕಾರ ಇರುವಂಥ ಸಂದರ್ಭದಲ್ಲಿ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಆ ಜಿಲ್ಲೆಗೆ ಆರು ಸಾವಿರ ಕೋಟಿ ಹಣ ತಗೊಂಡು ಬಂದು ಅಭಿವೃದ್ಧಿ ಮಾಡಿದ್ದು ನನ್ನ ಅನುಭವ. ಆದರೆ ಇವತ್ತು ಒಬ್ಬ ಶಾಸಕನಾಗಿ ಗಂಗಾವತಿಯಲ್ಲಿ ಕಳೆದ ಎರಡೂವರೆ ವರ್ಷಗಳ ಹೋರಾಟ ಸರ್ಕಾರದ ಜೊತೆಯಲ್ಲಿ ಇವತ್ತು ಬೆಳಿಗ್ಗೆ ಇದ್ರೂ ಕೂಡ ಎಷ್ಟೆಲ್ಲ ಪ್ರಯತ್ನಗಳು ಮಾಡಿ ಒಟ್ಟಾರೆ ಕನ್ನಡ ತಾಯಿ ಭುವನೇಶ್ವರಿ ಆಶೀರ್ವಾದದಿಂದ, ಅಂಜನಾದ್ರಿ ಹನುಮಂತನ ಆಶೀರ್ವಾದದಿಂದ ಗಂಗಾವತಿ ನಗರಕ್ಕೆ ಇವತ್ತು ನಗರೋತ್ಥಾನ ಯೋಜನೆಯಲ್ಲಿ ಸುಮಾರು ನಲವತ್ತು ಕೋಟಿ ವೆಚ್ಚದಲ್ಲಿ, ಅದೇ ಒಂದು ರೀತಿಯಲ್ಲಿ ಮೂವತ್ತು ಕೋಟಿ ಡ್ರೈನೇಜ್ ಕೆಲಸಕ್ಕೆ ಸುಮಾರು ಎಪ್ಪತ್ತು ಕೋಟಿ ವೆಚ್ಚ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಶಾಸಕರಿಗೆ ಕೊಟ್ಟಿರುವಂಥ ಇಪ್ಪತ್ತೈದು ಕೋಟಿಯಲ್ಲಿ ಹೆಚ್ಚು ಕಡಿಮೆ ಒಂದು ನೂರು ಕೋಟಿಯಲ್ಲಿ ಇನ್ನೊಂದು ವಾರದಲ್ಲಿ ಗಂಗಾವತಿಯಲ್ಲಿ ಕೆಲಸಗಳು ಪ್ರಾರಂಭ ಆಗುತ್ತೆ. ಏನು ನಾನು ಗಂಗಾವತಿ ಜನರಿಗೆ ಒಂದು ಮಾತನ್ನು ಕೊಟ್ಟಿದ್ದೆ, ಆ ಮಾತಲ್ಲಿ ಕನಿಷ್ಠ ಪಕ್ಷ ಅರ್ಧಕ್ಕರ್ಧ ಈ ನೂರು ಕೋಟಿ ಕೆಲಸಗಳು ಪ್ರಾರಂಭ ಆಗುವುದರಿಂದ ಗಂಗಾವತಿ ಒಂದು ಸುಂದರವಾದ ನಗರವನ್ನಾಗಿ ಆಗಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಇನ್ನೊಂದು ವಾರದಲ್ಲೇ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ನಾವು ತಿಳಿಸಬೇಕಾಗಿದೆ ಬಂಧುಗಳೇ. ಅದೇ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಸಮಾನ ಅವಕಾಶ ಕೊಟ್ಟಿರುವಂಥ ಒಂದು ವಿಚಾರ ಆಗಿರ್ಬೋದು. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇವತ್ತು ಕನ್ನಡದಲ್ಲೇ ಬ್ಯಾಂಕಿಂಗ್ ಸೇವೆಗಳನ್ನ ಮಾಡುವಂಥ ಒಂದು ವಿಚಾರ ಆಗಿರ್ಬೋದು. ರೈಲ್ವೆ ಕ್ಷೇತ್ರದಲ್ಲಿ ಕನ್ನಡದಲ್ಲೇ ರೈಲ್ವೆ ಸೇವೆಗಳನ್ನ ಒದಗಿಸಿರುವಂಥ ಒಂದು ವಿಚಾರ ಆಗಿರ್ಬೋದು. ಈ ಒಂದು ರೀತಿ ಒಂದಲ್ಲ ಎರಡಲ್ಲ ಇವತ್ತು ನಮ್ಮ ಕನ್ನಡ ಭಾಷೆಗೆ ಇವತ್ತೇನು ನಾವು ಈ ರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ ನಮ್ಮ ಕನ್ನಡಿಗರಿಗೆ ಅತಿ ಹೆಚ್ಚು ಗೌರವವನ್ನು ಕೊಡೋದ್ರ ಮೂಲಕ, ಕನ್ನಡ ಭಾಷೆಗೆ ಹೆಚ್ಚು ಗೌರವವನ್ನು ಕೊಡೋದ್ರ ಮೂಲಕ ಇವತ್ತು ನಮ್ಮ ಕನ್ನಡಿಗರ ಸ್ವಾಭಿಮಾನಕ್ಕೆ ಅತ್ಯಂತ ಒಂದು ಗೌರವವನ್ನು ಸೂಚಿಸಿರುವಂತ ಸನ್ಮಾನ್ಯ ಮೋದಿಯವರನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ನನ್ನ ಹೃದಯಪೂರ್ವಕವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಅದೇ ಒಂದು ರೀತಿಯಲ್ಲಿ ನಾವಿವತ್ತು ರಾಜ್ಯೋತ್ಸವ ಅಂದ ತಕ್ಷಣ ಈ ಒಂದೇ ದಿವಸ ನಾವು ಈ ಕಾರ್ಯಕ್ರಮ ಮಾಡುವುದಂತಲ್ಲ. ಇವತ್ತು ನಾವೆಲ್ಲರೂ ಕೂಡ ಈ ಕನ್ನಡ ನಾಡಿನ ಕಾವಲಿಗರಾಗಿ ನಾವು ಕೆಲಸ ಮಾಡಬೇಕಾಗಿರುವಂಥದ್ದು. ಈ ರಾಜ್ಯೋತ್ಸವದ ಶುಭ ಕ್ಷಣದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಮಾತಲ್ಲಿ ಕನ್ನಡ, ನಮ್ಮ ಶಿಕ್ಷಣ, ವ್ಯಾಪಾರ, ತಂತ್ರಜ್ಞ ತಂತ್ರಜ್ಞಾನ ಎಲ್ಲದರಲ್ಲೂ ಕೂಡ ಕನ್ನಡ ಸುಗಂಧ ಹರಡುವಂಥ ಒಂದು ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿರುವಂಥದ್ದು. ನಮ್ಮ ಮುಂದಿನ ಪೀಳಿಗೆಗೆ ಕನ್ನಡದ ಈ ಹೆಮ್ಮೆಯನ್ನು, ಇತಿಹಾಸವನ್ನು ಮತ್ತು ಸಂಸ್ಕೃತಿಯನ್ನ ನಾವು ತಿಳಿಸುವಂಥ ಒಂದು ಕೆಲಸವನ್ನು ಮಾಡೋದು ಜೊತೆಗೆ ಕನ್ನಡ ನಾಡಲ್ಲಿ ಹುಟ್ಟಿರುವಂಥದ್ದು ನಮ್ಮ ಸೌಭಾಗ್ಯ, ಕನ್ನಡ ಭಾಷೆಯೇ ನಮ್ಮ ಜೀವನದ ಪುಣ್ಯ ಅನ್ನುವಂಥ ಒಂದು ರೀತಿಯಲ್ಲಿ ನಮ್ಮ ಮಾತು ಕನ್ನಡವಾಗಲಿ, ನಮ್ಮ ಹೃದಯ ಕರ್ನಾಟಕವಾಗಲಿ, ನಮ್ಮ ನಡೆ ನಾಡಿನ ಗೌರವವಾಗಲಿ ಅಂತ ಹೇಳುತ್ತಾ, ಬರುವಂಥ ದಿನಗಳಲ್ಲಿ ಗಂಗಾವತಿ ನಗರದಲ್ಲಿ ಕಳೆದ ಎರಡೂವರೆ ವರ್ಷಗಳಿಂದ.
ದೇವಿಯ ಆರಾಧನೆ ನನ್ನ ಈ ಪ್ರೀತಿ ಹಾಡು. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಒಂದೇ ಗಾಳಿ, ಒಂದೇ ಭೂಮಿ, ನಾವಣ್ಣ ತಮ್ಮಂದಿರಲ್ಲ. ಹತ್ತಾರು ಕೈ ಒಂದಾದರೆ ನಮ್ಮನ್ನು ಗೆಲ್ಲೋರ ಇಲ್ಲ. ನಾನೆಂದು ನಿಮ್ಮವ, ನಿಮ್ಮಿಂದ ಗೆದ್ದವ, ಬೇಕೆಂದು ನಿಮ್ಮ ಅಭಿಮಾನ. ನಿಮ್ಮ ಆಶೀರ್ವಾದದ ಬಲದಿಂದ ನಾ ಪಡೆವೆ ಬಹುದೊಡ್ಡ ಸ್ಥಾನ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು.
ನಮ್ಮ ನಾಡ ಹಿರಿಯರ ಪೌರುಷದ ತ್ಯಾಗದಿಂದ ಕೀರ್ತಿ ಶಿಖರ ಮುಟ್ಟಿತು ಕನ್ನಡಿಗರ ಸಂತಸ.
ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಂದು ಚೆಲ್ಲಿ ವಿಜಯದ ಕಹಳೆಯ ಊದಿದರು. ವಿಜಯನಗರ ಸ್ಥಾಪನೆ ಮಾಡಿದರು. ಹಾಡುವೆ ಕೇಳಿ, ಹಾಡುವೆ ಕೇಳಿ, ಹಾಡುವೆ ಕೇಳಿ, ಹಾಡುವೆ ಕೇಳಿ. ಗಂಡರ ಗಂಡ ವೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವದೇ. ಗಂಡರ ಗಂಡ ವೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವದೇ. ಕಲಿಗಳ ನಾಡು ಕವಿಗಳ ಬೀಡು.
ಕರ್ನಾಟಕದ ಇತಿಹಾಸದಲ್ಲಿ.
ಗರ್ವ ಕಣು.
ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೇನು, ಪ್ರೀತಿ ಸುರಿಸೋ ಚಿಲುಮೆನು, ಮಲ್ನಾಡ ಅಕ್ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನ, ನಮ್ಮ ಪದವೇ ಅಂದಾನು. ಅವ್ವ ಕಣ್ಣು ಕನ್ನಡ, ಜೀವ ಕಣ್ಣು ಕನ್ನಡ, ದೈವ ಕಣ್ಣು ಕನ್ನಡ, ನಮ್ ಗರ್ವ ಕಣ್ಣು ಕನ್ನಡ, ಸಿದ್ಧ ಕಣ್ಣು ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ಬೆಳಗಾವಿ ಮಣ್ಣಿನ ಮೈಯಲ್ಲಿ ಕನ್ನಡ, ಹುಬ್ಬಳ್ಳಿ ಹೈಕನ ಎದೆಯಲ್ಲಿ ಕನ್ನಡ, ಅಮ್ಮನೆದೆಯ ಹಾಲೇನು, ಸ್ವಚ್ಛ ಸುಧೆಯ ಭಾಷೇನು, ಮಂಗಳೂರ ಸಾಗರ.
ಕಾಶಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪವಿದು, ನಾಟ್ಯಕ್ಕೆ ನಾಡಿದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ, ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ, ಗೋಕಾಕಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ ಇದು.
ನಾಡು ನುಡಿಗೆ ಅವ್ವ ಕಣು, ನಮ್ ಜೀವ ಕಣು, ದೈವ ಕಣು, ನಮ್ ಗರ್ವ ಕಣು.